ನಮಸ್ಕಾರ ಸ್ನೇಹಿತರೆ, ಸೆಪ್ಟೆಂಬರಲ್ಲಿ ಕ್ರಾಂತಿ ಅಂತೂ ಆಗಲಿಲ್ಲ. ಇದೀಗ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳು ಬರ್ತಾ ಇದೆ. ಹಾಗಾದ್ರೆ ಈ ಎರಡು ತಿಂಗಳಲ್ಲೂ ಏನಾದರೂ ಡೆವಲಪ್ಮೆಂಟ್ ಆಗುತ್ತಾ? ಇದು Karnataka ಕಾಂಗ್ರೆಸ್ನಲ್ಲಿ ಇದೀಗ ಲೆಕ್ಕಾಚಾರಕ್ಕೆ ಕಾರಣ ಆಗಿರುವಂತಹ ವಿಚಾರ. ಅಂದ್ರೆ ಮುಖ್ಯಮಂತ್ರಿಯಾಗಿ DK Shivakumar ಅಧಿಕಾರ ಸ್ವೀಕಾರ ಮಾಡ್ತಾರ, ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧಿಕಾರನ ಕಳ್ಕೋತಾರ? ಇದು ಇದೀಗ ಕಾಂಗ್ರೆಸ್ನಲ್ಲಿ ಮತ್ತೆ ಭುಗಿಲೆದ್ದಿರುವ ಚರ್ಚೆ. ಹಾಗಾದ್ರೆ ಕಾಂಗ್ರೆಸ್ನಲ್ಲಿ ಇಷ್ಟೆಲ್ಲ ಯಾಕಾಗಿ ಆಗ್ತಾ ಇದೆ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೇ, ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಗಳು ಚೇಂಜ್ ಆಗ್ತಾರ? ಈ ಪ್ರಶ್ನೆ ಆಗಿಂದ ಹಾಗೆ ಆಗಿಂದ ಹಾಗೆ ಚರ್ಚೆ ಆಗ್ತಲೇ ಇರುತ್ತೆ. ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗ್ಬಿಡುತ್ತೆ, ಇದು ರಾಜಣ್ಣ ಹೇಳಿದ ಮಾತು. ಆದರೆ ಕ್ರಾಂತಿಗೆ ಮೊದಲು ರಾಜಣ್ಣ ಅವರೇ ಅಧಿಕಾರ ಕಳ್ಕೊಂಡು ಮನೆ ಸೇರೋ ತರ ಆಯ್ತು. ಸೆಪ್ಟೆಂಬರ್ ಆದ್ಮೇಲೆ ಇನ್ನೇನು? ಸೆಪ್ಟೆಂಬರ್ ಕ್ರಾಂತಿ ಟುಸ್ ಆಯ್ತು. ಸೆಪ್ಟೆಂಬರ್ ಆದ್ಮೇಲೆ ಇನ್ನೇನು? ಅಕ್ಟೋಬರ್, ನವೆಂಬರ್. ಅಕ್ಟೋಬರ್ ಅಲ್ಲಿ ಕ್ರಾಂತಿ ಆಗುತ್ತಾ, ನವೆಂಬರ್ ಅಲ್ಲಿ ಕ್ರಾಂತಿ ಆಗುತ್ತಾ? ಇದು ಇದೀಗ ಕಾಂಗ್ರೆಸ್ನಲ್ಲಿ ನಡೀತಿರುವಂತಹ ಲೆಕ್ಕಾಚಾರ. ಈ ಲೆಕ್ಕಾಚಾರ ಯಾವ ತರ ಇರುತ್ತೆ ಅಂತಂದ್ರೆ, ಇಲ್ಲಿ D K she C M ಆಗ್ತಾರ ಅನ್ನೋದು ಒಂದು ಕದನ ಕೌತುಕದ ಪ್ರಶ್ನೆ. ಆದ್ರೆ ಸಿದ್ದರಾಮಯ್ಯನವರು ಶತಾಯ ಗತಾಯ ಈ ಕಾಂಗ್ರೆಸ್ಸಿನ ಆಂತರಿಕ ಯುದ್ಧದಲ್ಲಿ ಉಳ್ಕೋತಾರ, ಬಚಾವಾಗ್ತಾರ, ಡಿ ಕೆ ಶಿಗೆ ಹಿನ್ನಡೆ ಆಗುತ್ತಾ ಅನ್ನೋದು ಮತ್ತೊಂದು ಪ್ರಶ್ನೆ. ಇದು Congress ಆಂತರಿಕ ವಲಯದಲ್ಲಿ ಭುಗಿಲೆದ್ದಿರುವ ಚರ್ಚೆ, Congress ಆಂತರಿಕ ವಲಯದಲ್ಲಿ ನಡೀತಿರುವಂತಹ ಚರ್ಚೆ. ಇದು ಅತ್ಯಂತ ಮುಖ್ಯವಾದಂತಹ ಡೆವಲಪ್ಮೆಂಟು. ಇಲ್ಲಿ ಸಿ ಎಂ ಚೇಂಜ್ ಆಗ್ತಾರೋ ಬಿಡ್ತಾರೋ, ಕ್ಷಣ ಕ್ಷಣದ ವಿದ್ಯಮಾನಗಳು ಮತ್ತು ಹೈಕಮಾಂಡ್ ಆ ಕ್ಷಣದಲ್ಲಿ ಕೈಗೊಳ್ಳುವ ನಿರ್ಣಯಗಳ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ಅಕ್ಟೋಬರ್ ಮತ್ತು ನವೆಂಬರ್ ಅಥವಾ ಡಿಸೆಂಬರ್ ಈ ಎರಡು ಮೂರು ತಿಂಗಳು Congress ಅಲ್ಲಿ ಅತ್ಯಂತ ಕ್ಲಿಷ್ಟವಾದ ತಿಂಗಳುಗಳು, ಅತ್ಯಂತ ಸಂಘರ್ಷಕ್ಕೆ ಕಾರಣವಾಗುವ ತಿಂಗಳುಗಳು, ಕಾಂಗ್ರೆಸ್ನಲ್ಲಿ ನಿರ್ಣಾಯಕವಾಗುವಂತಹ ತಿಂಗಳುಗಳು. ಈ ತಿಂಗಳಲ್ಲಿ ದೊಡ್ಡ ಡೆವಲಪ್ಮೆಂಟ್ ನಡೆಯೋದಂತೂ ನಿಶ್ಚಿತ. ಈ ಡೆವಲಪ್ಮೆಂಟು ಯಾರ ಪರವಾಗುತ್ತೋ ಯಾರ ಕೈ ಮೇಲಾಗುತ್ತೋ ಇದು ಭವಿಷ್ಯದಲ್ಲಿ Congress ರಾಜಕಾರಣವನ್ನ ಇದು ನಿರ್ಧಾರ ಮಾಡುತ್ತೆ. ಇದನ್ನ ಸ್ಪೆಸಿಫಿಕ್ ಆಗಿ ಈ ಕ್ಷಣದಲ್ಲಿ ನಾನು ಹೇಳಬಹುದು. ಇವತ್ತು ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಅವರ ಆರೋಗ್ಯ ವಿಚಾರಿಸಲು ದೆಹಲಿಯಿಂದ ಬೆಂಗಳೂರಿಗೆ ಬಂದಿರುವ ಎ I C C ಪ್ರಧಾನ ಕಾರ್ಯದರ್ಶಿ ಸುರ್ಜೇವಾಲಾ ಅವರು ಹೈಕಮಾಂಡ್ ಮಟ್ಟದಲ್ಲಿ karnataka ದಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆ ನಡೆದಿಲ್ಲ ಅಂತ ಹೇಳಿದ್ದಾರೆ. ಚರ್ಚೆ ನಡೆದಿಲ್ಲ ಅಂತ ಹೇಳಿದ್ದಾರೆ.
ಈಗ ಅವರ ಒಂದು ಪ್ರತಿಕ್ರಿಯೆ ನೋಡೋಣ ಬನ್ನಿ.
Sir, your party has issued a show cause notice to two leaders after making statements uh, it, about, uh, you know, the seat sharing, sir. Isn't it showing the dissent in the party?
There is absolutely no dissent in the party. Our P C C president, who also happens to be Deputy Chief Minister, Mister D K Shivakumar, is fully authorized to ensure that everybody toes the party line and does not speak beyond their briefs. Some people get excited either on account of their emotions or otherwise and make statements which are beyond the remit and realm of party's discipline. That's why I have asked Shri D K Shivakumar to deal with them accordingly. Our job today in Karnataka is that people of Karnataka, our fellow brothers and sisters of Karnataka, they are given full participation in governance.
Surjewala ಅವರ ಪ್ರತಿಕ್ರಿಯೆನ ನಾವು ನೋಡಿದ್ವಿ. ನಡೆದಿಲ್ಲ ಅನ್ನೋ ಸ್ಪೆಸಿಫಿಕ್ ಆಗಿ ಹೇಳುವಂತಹ ಪರಿಸ್ಥಿತಿ ಯಾಕೆ ಸೃಷ್ಟಿಯಾಯಿತು ಅನ್ನೋದು ನನ್ನ ಮುಖ್ಯವಾದಂತಹ ಪ್ರಶ್ನೆ. ಈಗ ರಂಗನಾಥ್, ಕುಣಿಗಲ್ ಶಾಸಕ ರಂಗನಾಥ್, DK Shivakumar ಅವರ ಅತ್ಯಂತ ಹತ್ತಿರದ ನೆಂಟರು, ಅವರ ಫಾಲೋಯರು, ಅವರು ನನ್ನ ಗುರು ಅಂತ ಬಹಿರಂಗವಾಗಿ ಹೇಳ್ಕೊಳ್ಳುವಂಥವ್ರು. ಅವರು ಸುದ್ದಿಗೋಷ್ಠಿ ನಡೆಸಿ ಸಿ ಎಂ ಆಗ್ಬೇಕು, ಅವ್ರ ಪರ ನಾವಿದ್ದೀವಿ ಅಂತ ಓಪನ್ ಆಗಿ ಹೇಳ್ತಾರೆ. ಅವರಿಗೆ ನೋಟಿಸ್ ಅನ್ನು ಕೊಡಲಾಗಿದೆ. ಈಗ ಆ ಹಂತದಲ್ಲಿ ಇದೆ. ಎಲ್ಲಾರು ಶಿವರಾಮೇಗೌಡ ಅವ್ರ ಮಾತು ಸೀರಿಯಸ್ ಆಗಿ ನಾವು ತಗೊಳ್ಳೋದು ಬೇಡ ಅಂತ ನಾವು ಹೇಳ್ಕೋಬಹುದು. ಆದ್ರೆ ವಿವಾದದ ಕಿಡಿ ಹಾರಿದ್ದೇ ಶಿವರಾಮೇಗೌಡರಿಂದ. ಅದಾದ ನಂತರ ಅಲ್ಲಲ್ಲಲ್ಲಲ್ಲಿ ಕಿಡಿ ಹಪ್ಕೋತಾ ಹೋಯಿತು. ಈಗ ಅವರಿಗೂ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಅದಕ್ಕಿಂತ ಮೊದಲು ರಾಮನಗರ ಶಾಸಕ ಇಕ್ಬಾಲ್ ಹುಸೇನು ಶಿಸ್ತಿನ ಸಿಪಾಯಿ ಅಂತ ಹೇಳ್ಕೊಂಡು ಫ್ರಂಟ್ ಲೈನರ್ ಅವರು ಅಬ್ಸರ್ವರ್ಸ್ಗಳ ತರ ಸುರ್ಜೇವಾಲಾ ಬಂದಾಗ ಸಿ ಎಂ ಆಗ್ಲೇಬೇಕು DK Shivakumar ಅಂತ ಬಲವಾಗಿ ಪ್ರತಿಪಾದಿಸಿದವರು, ಅವರಿಗೂ ನೋಟಿಸ್ ಕೊಟ್ಟು. ಆದ್ರೆ ನೋಟಿಸಿನ ಕತೆ ಏನಾಯ್ತು? ಇದು ಮುಖ್ಯವಾದಂತಹ ಸಂಗತಿ. ಅಂದ್ರೆ ಇವೆಲ್ಲವನ್ನ ನೋಡಿದ್ರೆ ಯಾರು ಏನೇ ನಿರಾಕರಿಸಲಿ, ಕಾಂಗ್ರೆಸ್ನಲ್ಲಿ ಇದೀಗ ಬಣ ರಾಜಕಾರಣ ಆರಂಭ ಆಗಿದೆ. ಇದರ ನಡುವೆ ಮತ್ತೊಮ್ಮೆ ಸಲೀಂ ಅಹಮದ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನವೆಂಬರ್ನಲ್ಲಿ ರಿಷಫಲ್ ಆಗುತ್ತೆ, ಸಂಪುಟಕ್ಕೆ ಸರ್ಜರಿ ಆಗುತ್ತೆ. ಸಂಪುಟಕ್ಕೆ ಸರ್ಜರಿ ಆಯಿತು ಅಂದ್ರೆ ಇನ್ ಚೇಂಜ್ ಆಫ್ ಲೀಡರ್ಶಿಪ್ ಎಲ್ಲಾಗುತ್ತೆ? ಇದು ಕೂಡ ಒಂದು ಮುಖ್ಯವಾದಂತಹ ಪ್ರಶ್ನೆ. ಇದನ್ನ ನಾನು ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂತಂದ್ರೆ, ಸದ್ಯಕ್ಕೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ಮೂರು ತಿಂಗಳುಗಳು ಇಲ್ಲಿಯವರೆಗೆ ಅವ್ರು ಸ್ಟೇಟ್ಮೆಂಟ್ ಮಾಡಿದ್ರು ಸಿ ಎಂ ಅವರೇ ಹೇಳ್ತಾರೆ ನಾನೇ ಸಿ ಎಂ, ಡಿ ಸಿ ಎಂ ಹೇಳ್ತಾರೆ, ಅವರೇ ಹೇಳಿದಾರಲ್ವಾ, ಇನ್ನು ಹೈಕಮಾಂಡ್ ತೀರ್ಮಾನ ಮಾಡೋದು ಬಿಡಿ ಅಂತ ಡಿ ಸಿ ಎಂ ಹೇಳ್ತಾರೆ. ಅಂದ್ರೆ ಮುಖ್ಯಮಂತ್ರಿಗಳು ಬಹಿರಂಗವಾಗಿ ಉಳಿದ ಅವಧಿಗೆ ಐದು ವರ್ಷ ನಾನೇ ಸಿ ಎಂ ಅಂತ ಹೇಳ್ತಿರ್ಬೇಕಾದ್ರೆ ಅವರು ಯಾರಿಗೆ ಸಂದೇಶ ರವಾನೆ ಮಾಡ್ತಿದ್ದಾರೆ? ಮತ್ತು ಮುಖ್ಯಮಂತ್ರಿಗಳನ್ನು ಉಳಿದ ಟರ್ಮಿಗೆ ನಾನೇ ಸಿ ಎಂ ಅಂತ ಹೇಳ್ಕೊಳ್ಳುವಂತಹ ಪರಿಸ್ಥಿತಿ ಯಾಕೆ ಸೃಷ್ಟಿಯಾಯಿತು? ಇದು ಕೂಡ ಅತ್ಯಂತ ಮುಖ್ಯವಾದಂತಹ ಸಂಗತಿ. ಅಂದ್ರೆ ಮುಂದಿನ ಎರಡು ಮೂರು ತಿಂಗಳುಗಳು Congress ಪಾಲಿಗೆ ಕಗ್ಗಂಟಿನ ತಿಂಗಳುಗಳು, ನಿರ್ಣಾಯಕ ತಿಂಗಳುಗಳು. ಇವು ಭವಿಷ್ಯದ ರಾಜಕಾರಣದ ಮೇಲೆ ಪರಿಣಾಮ ಬೀರುವಂತಹ ದೊಡ್ಡ ಡೆವಲಪ್ಮೆಂಟ್ಸು ಈ ತಿಂಗಳಲ್ಲಿ ನಡೀಲಿಕ್ಕೆ ಇದೀಗ ರಂಗ ಸಜ್ಜಾಗಿದ್ದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಆ ರಂಗದ ಪರದೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.